ರಷ್ಯನ್ ಮತ್ತು ಹಿಂದಿ ಕಥೆಗಳ ಅನುವಾದದೊಂದಿಗೆ ಕನ್ನಡದಲ್ಲಿ ಪ್ರಗತಿಶೀಲರು ಕಥಾ ಪ್ರಪಂಚವನ್ನು ಪ್ರವೇಶ ಮಾಡ್ತಾರೆ. ಕಾವ್ಯ ನಾಟಕಗಳಿಗಿಂತ ಕಥಾ ಮಾಧ್ಯಮಕ್ಕೆ ಪ್ರಗತಿಶೀಲರು ಹೆಚ್ಚು ಒತ್ತು ಕೊಟ್ಟಿರೋದನ್ನು ನೋಡ್ಬೋದು. ದೀನದಲಿತರು, ಕಾರ್ಮಿಕರು, ಶೂದ್ರರು, ಕಾಮ, ಲೈಂಗಿಕತೆ ಪ್ರಗತಿಪರ ಈ ಕಥೆಗಳ ವಸ್ತುಗಳಾಗಿದ್ದವು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಕೊರಡ್ಕರ್ ಶ್ರೀನಿವಾಸರಾಯರ ಧನಿಯರ ಸತ್ಯನಾರಾಯಣ ಅನ್ನುವಂಥ ಕತೆ ಪ್ರಕಟ ಆಗತ್ತೆ. ಈ ಕಥೆಯನ್ನು ಕನ್ನಡದ ಪ್ರಥಮ ಪ್ರಗತಿಶೀಲ ಕಥೆ ಅಂತೇಳಿ ಗುರುತಿಸಲಾಗಿದೆ. ಪ್ರಗತಿಶೀಲ ಸಾಹಿತ್ಯದ ಪ್ರಮುಖ ಕಥೆಗಾರರಲ್ಲಿ ಆನಕರು ಮುಂಚೂಣಿಯಲ್ಲಿದ್ದಾರೆ. ಆನಾ ಕೃಷ್ಣರಾಯರು ಮಿಂಚು ಅನ್ನುವಂಥ ಕಥಾ ಸಂಕಲನವನ್ನು ಸಂಪಾದಿಸ್ತಾರೆ. ಕಾಮನಬಿಲ್ಲು, ಕಣ್ಣ ಮುಚ್ಚಾಲೆ, ಕಿಡಿ, ಕಾಮನ ಸೋಲು, ಪಾಪ ಪುಣ್ಯ, ಪುನರ್ಜೀವನ ಹೀಗೆ ಹಲವಾರು ಸಂಕಲನಗಳನ್ನು ಹೊರತಂದಿದ್ದಾರೆ. ಇವರ ಸಮಗ್ರ ಕಥಾ ಸಂಕಲನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಎರಡು ಸಾವಿರದ ಎಂಟರಲ್ಲಿ ಪ್ರಕಟ ಆಗಿದೆ. ಅನ್ನದ ಕೂಗು, ನನ್ನ ಮುದ್ದು ಸರೋಜ, ಒಂಬತ್ತುವರೆ ಗಂಟೆ, ಅವಳ ಬಾಳು, ರಾಮೋತ್ಸವ, ಮೃತ್ಯುಶಾಂತಿ, ಅಗ್ನಿಕನ್ಯೆ ಆನಕರು ಅವರ ಪ್ರಮುಖವಾದಂಥ ಕಥೆಗಳು. ಇನ್ನು ತಾರಾ ಸುಬ್ಬರಾವ್ ಅವರು ತಾರಾಸು ಎಂದೇ ಪ್ರಸಿದ್ಧವಾದಂಥವರು. ಅವರ ರೂಪಸಿ, ತೊಟ್ಟಿಲು ತೂಗಿತು, ಗಿರಿಮಲ್ಲಿಗೆಯ ನಂದನದಲ್ಲಿ, ಮೂರು ಮತ್ತೊಂದು, ಇದೇ ನಿಜವಾದ ಸಂಪತ್ತು ಅನ್ನುವಂಥ ಕಥಾ ಸಂಕಲನಗಳನ್ನು ಹೊರತಂದಿದ್ದಾರೆ. ರೂಪಸಿ ತಾರಾಸು ಅವರ ಮೊದಲ ಕಥಾ ಸಂಕಲನ. ಒಂದು ತುಂಡು ಸುದ್ದಿ, zero minus zero equals zero X Tarasu ಅವರ ಪ್ರಾತಿನಿಧಿಕ ಕಥೆಗಳು. ತಾರಾಸು ಕೇವಲ ಇಪ್ಪತ್ತೊಂದು ಕಥೆಗಳನ್ನು ಮಾತ್ರ ಬರೆದಿದ್ದಾರೆ. ಅವರ ಸಮಗ್ರ ಕಥೆಗಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಕಟ ಆಗ್ತವೆ. ಬಸವರಾಜ್ ಕಟ್ಟಿಮನಿ ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರ ಅವಧಿಯಲ್ಲಿ ಬಸವರಾಜ್ ಕಟ್ಟಿಮನಿಯವರ ಕಾರ್ವಾನ್, ಆಗಸ್ಟ್ ಒಂಬತ್ತು, ಜೋಳದ ಬೆಳೆಯ ನಡುವೆ, ಗುಲಾಬಿ ಹೂ, ಸೈನಿಕನ ಹೆಂಡತಿ, ಸುಂಟರ ಗಾಳಿ, ಜೀವನ ಕಲೆ, ಗರಡಿಯಾಳು ಅನ್ನುವಂಥ ಕಥಾ ಸಂಕಲನಗಳು ಹೊರಬಂದಿದ್ದಾವೆ. ಇವರು ಬರೆದ ಗಿರಿಜಾ ಕಂಡ ಸಿನಿಮಾ ಪ್ರಗತಿಶೀಲ ಕಥೆಗಳ ಅತ್ಯುತ್ತಮ ಪ್ರತಿನಿಧಿ ಅನ್ನುವಂಥ ಹೆಸರನ್ನು ಪಡ್ಕೊಂಡಿದೆ. ಕಾರವಾನ್, ಬೂಟ್ ಪಾಲಿಶ್, ಕೊಲೆಪಾತಕ, ದೇವರಾಣೆ ಮಾಡಿ, ಎರಡನೇ ತಾಯಿ ಇವು ಬಸವರಾಜ್ ಕಟ್ಟಿಮನಿಯವರ ಪ್ರಮುಖವಾದಂಥ ಕಥೆಗಳು. ಎಂ ವಿ ಸೀತಾರಾಮಯ್ಯ, ಮೈಸೂರು ವೆಂಕಟದಾಸಪ್ಪ ಸೀತಾರಾಮಯ್ಯ ಇವರ ಪೂರ್ಣ ಹೆಸರು. ಶಿಲಾಮುಖ, ಕರುಣಲಹರಿ, ಮಾರ್ಗದರ್ಶಕ, ಬಿಸಿಲು ಬೆಳದಿಂಗಳು, ನಿಲ್ದಾಣಗಳ ನಡುವೆ, ರತಿದೇವಿ ಮತ್ತು ಇತರ ಕಥೆಗಳು ಮೊದಲಾದ ಕಥಾ ಸಂಕಲನಗಳನ್ನು ಎಂ ವಿ ಸೀತಾರಾಮಯ್ಯನವರು ಹೊರತಂದಿದ್ದಾರೆ. ಜಡಭರತ, ಜಡಭರತರ ಡೂಗಜ್ಜನ ಬಹಿಷ್ಕಾರ ಹೆಸರಿಸಬಹುದಾದಂಥ ಪ್ರಮುಖ ಪ್ರಗತಿಶೀಲ ಕತೆ ಜಡಭರತರ ಡೂಗಜ್ಜನ ಬಹಿಷ್ಕಾರ. ಇನ್ನು ಚದುರಂಗ ಅವರು ಸ್ವಪ್ನ ಸುಂದರಿ, ಶವದ ಮನೆ, ಬಂಗಾರದ ಹೆಜ್ಜೆ, ಇಣುಕು ನೋಟ, ಮೀನಿನ ಹೆಜ್ಜೆ, ಕ್ವಾಟಿ, ಮೃಗೀಯ ಅನ್ನುವಂಥ ಏಳು ಕಥಾ ಸಂಕಲನಗಳನ್ನು ಚದುರಂಗ ಅವರು ಹೊರತಂದಿದ್ದಾರೆ. ಸ್ವಪ್ನ ಸುಂದರಿ ಇವರ ಮೊದಲ ಕಥಾ ಸಂಕಲನ. ಇದರಲ್ಲಿ ಅವರು ಗುಲಾಬಿ ಸಾವಿರದ ಒಂಬೈನೂರ ಅರವತ್ತೇಳು, ತುಳಸಿ, ಮೂರು ಮತ್ತೊಂದು, ಕೆಂಪು ಶಾಹಿ ಅನ್ನುವಂಥ ಕಥೆಗಳಿದ್ದಾವೆ. ಶವದ ಮನೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಕಟವಾದಂಥ ಕಥಾ ಸಂಕಲನ. ಇದರಲ್ಲಿ ಶವದ ಮನೆ, ಸಯ್ಯಾಜಿರಾವ್, ಕಾಳಿ, ನಾಲ್ಕು ಮನೆಯ ನಂದಾದೀಪ, ನಿಟ್ಟುಸಿರು, ಬಳೆ ಬೇಕಾ ಬಳೆ, ಇಪ್ಪತ್ತು ರೂಪಾಯಿ ಮುಂತಾದ ಕಥೆಗಳಿದ್ದಾವೆ. ಚದುರಂಗರ ಕಥೆಗಳಲ್ಲಿ ಈ ಶವದ ಮನೆ ಅತಿ ಪ್ರಸಿದ್ಧಿಯನ್ನು ಪಡೆದಂಥ ಕತೆ. ಇನ್ನು ಇಣುಕು ನೋಟ ಸಂಕಲನದಲ್ಲಿ ಮರಳಿ ಅಲ್ಲಿಗೆ, ಬಣ್ಣದ ಬೊಂಬೆ, ಬರಲು ತಿರುಗುತ್ತಿತ್ತು, ಏರ್ ಪಿನ್ ಅನ್ನುವಂಥ ಐದು ಕಥೆಗಳು ಅದರಲ್ಲಿ ಇದ್ದಾವೆ. ನಾಲ್ಕು ಮೊಳ ಭೂಮಿ ಚದುರಂಗರ ಪ್ರಮುಖವಾದಂಥ ಕತೆ.
ವಿಮರ್ಶಕರನ್ನು ಸೆಳೆದಂಥ ಕಥೆ ಇದು. ಕ್ವಾಟಿ ಸಂಕಲನ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಪ್ರಕಟ ಆಗತ್ತೆ. ಇನ್ನು ಮೃಗೀಯ ಎಂಬುದು ಚದುರಂಗರ ಕೊನೆಯ ಸಂಕಲನ. ಇದರಲ್ಲಿ ಮೃಗೀಯ, ತಲ್ಲಣ, ಕಲ್ಲಿನ ಕೊಳಲು, ಸ್ವಪ್ನ, ಚಾಕೊಲೇಟು ಮಾಮ, ಹಿಂದಿರುಗಿದ ಮಾಮ ಅನ್ನುವಂಥ ಕಥೆಗಳು ಇದ್ದಾವೆ. ಎಲ್ ಎಸ್ ಶೇಷಗಿರಿರಾವ್ ಇವರು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಎಪ್ಪತ್ತೆಂಟರ ಅವಧಿಯಲ್ಲಿ ಜೀವನ, ಜಗದ ಜಾತ್ರೆಯಲ್ಲಿ, ಮುಟ್ಟಿದ ಗುರಿ ಮತ್ತು ಇತರ ಕಥೆಗಳು, ಮುಯಿ ಎಂಬ ನಾಲ್ಕು ಕಥಾ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಮುಯಿ ಎಲ್ ಎಸ್ ಶೇಷಗಿರಿ ರಾಯರಿಗೆ ಜನಪ್ರಿಯತೆಯನ್ನು ತಂದುಕೊಟ್ಟಂಥ ಕತೆ. ಬಾಗಲೋಡಿ ದೇವರಾಯ ಮಾಸ್ತಿಯವರ ಪ್ರೇರಣೆಯಿಂದ ಬಾಗಲೋಡಿ ದೇವರಾಯರು ಹುಚ್ಚು ಮುನಸೀಪ ಮತ್ತು ಇತರ ಕಥೆಗಳು, ಆರಾಧನಾ, ರುದ್ರಪ್ಪನ ರೌದ್ರ ಮತ್ತು ಇತರ ಕಥೆಗಳು ಅನ್ನುವಂಥ ಕಥಾ ಸಂಕಲನಗಳನ್ನು ಹೊರತಂದಿದ್ದಾರೆ. ವ್ಯಾಸರಾಯ ಬಲ್ಲಾಳ ಇವರ ಮೊದಲ ಕತೆ ಶಾಂತಿ ಯಜ್ಞ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಪ್ರಕಟ ಆಗತ್ತೆ. ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರ ಅವಧಿಯಲ್ಲಿ ಬದುಕಿನ ಆದರ್ಶ, ಕಾಡು ಮಲ್ಲಿಗೆ, ಸಂಪಿಗೆಯ ಹೂವು, ಮಂಜರಿ, ತ್ರಿಕಾಲ ಅನ್ನುವಂಥ ಕಥಾ ಸಂಕಲನಗಳನ್ನು ವ್ಯಾಸರಾಯ ಬಲ್ಲಾಳ ಅವರು ಹೊರತರ್ತಾರೆ. ಮಂಜರಿ ವ್ಯಾಸರಾಯ ಬಲ್ಲಾಳರ ಪ್ರಾತಿನಿಧಿಕ ಕಥಾ ಸಂಕಲನ. ಬಾಹುಬಂಧನ, ಕಾಡು ಮಲ್ಲಿಗೆ, ಮಸಣದ ಶಾಂತಿ, ಅಭಯ, ಬಂಧ, ತ್ರಿಕಾಲ, ಪದಭ್ರಾಂತಿ, ಬೆಂಕಿಯ ನಾಲಿಗೆ, ಬಯಕೆಯ ಬೇಡಿ ಇವು ವ್ಯಾಸರಾಯ ಬಲ್ಲಾಳರ ಪ್ರಮುಖವಾದಂಥ ಕಥೆಗಳು. ನಾಡಿಗೇರ ಕೃಷ್ಣರಾಯ ಇವರು ಹೊರತಂದಂಥ ರನ್ನಗನ್ನಡಿ ಕಥಾ ಸಂಕಲನ ಪ್ರಗತಿಶೀಲ ಕಥಾ ಸಂಕಲನಗಳಲ್ಲಿ ಅತ್ಯಂತ ಗಮನಾರ್ಹವಾದಂಥದ್ದು. ಇದರಲ್ಲಿ ಹದಿನಾಲ್ಕು ವೈವಿಧ್ಯಮಯ ಕಥೆಗಳು ಇದ್ದಾವೆ. ಜಯಲಕ್ಷ್ಮಿ ಶ್ರೀನಿವಾಸನ್ ಇವರು ಮಕ್ಕಳ ಕಥೆಗಾರ್ತಿ. ಇವರು ತಮಿಳು ಕಥೆಗಳನ್ನು ಕನ್ನಡಕ್ಕೆ ಅನುವಾದಿಸಿ ಪ್ರಸಿದ್ಧರಾಗ್ತಾರೆ. ಮೊಗ್ಗು ಅನ್ನುವಂಥ ಕಥಾ ಸಂಕಲನವನ್ನು ಪ್ರಕಟಿಸಿದರು. ಇನ್ನು ಪ್ರಗತಿಶೀಲ ಪಂಥದ ಪ್ರಮುಖ ವಕ್ತಾರರು ಅಂತ ಹೇಳ್ಬೋದಂಥ ನಿರಂಜನರು ನಾಸ್ತಿಕ ಕೊಟ್ಟ ದೇವರು, ಒಂಟಿ ನಕ್ಷತ್ರ ನಕ್ಕಿತ್ತು, ರಕ್ತ ಸರೋವರ, ಸಂಧಿಕಾಲ ಅನ್ನುವಂಥ ಕಥಾ ಸಂಕಲನಗಳನ್ನು ಪ್ರಕಟಿಸ್ತಾರೆ. ಕೊನೆಯ ಗಿರಾಕಿ ಇವರ ಪ್ರಾತಿನಿಧಿಕ ಕತೆ. ಮೂಗಿಯೂ ನಿರಾಶ್ರಿತೆಯೂ ಆದ ಕಾಣಿ ಎಂಬ ಬಾಲಿಕೆಯ ಮೇಲೆ ನಡೆಯುವ ಕ್ರೌರ್ಯವೇ ಈ ಕಥೆಯ ವಸ್ತು. ಅವಳ ಶವವನ್ನು ಕುಕ್ಕಲು ಬರುವ ಗಿಡುಗವೇ ಕೊನೆಯ ಗಿರಾಕಿ. ಹಮಾಲ ಇಮಾಮ್ ಸಾಬಿ ಎಂಬುದು ಸಹ ನಿರಂಜನ ಅವರ ಪ್ರಸಿದ್ಧವಾದಂಥ ಕತೆ. ರೈಲ್ವೆ ಸ್ಟೇಷನ್ನಲ್ಲಿ ಹಮಾಲರಾಗಿ ಬದುಕನ್ನು ಕಳೆದ ಇಮಾಲ್ ಸಾಬಿಯ ಕೊನೆಯ ದಿನಗಳ ಚಿತ್ರಣ ಈ ಕಥೆಯ ವಸ್ತು ಆಗಿರುತ್ತೆ. ಸೇಡಿಯಾಪು ಕೃಷ್ಣ ಭಟ್ಟ. ಕರಾವಳಿ ಭಾಗದ ಲೇಖಕರಾದಂಥ ಸೇಡಿಯಾಪು ಕೃಷ್ಣ ಭಟ್ಟರು ಪಳಮೆಗಳು ಎನ್ನುವಂಥ ರೋಚಕ ಕಥೆಗಳ ಸಂಗ್ರಹವನ್ನು ಹೊರತರ್ತಾರೆ. ಚಿನ್ನದ ಚೇಳು, ಚೆನ್ನಮಳೆ, ನಾಗರ ಬೆತ್ತ, ಧರ್ಮ ಇವು ಸೇಡಿಯಾಪು ಕೃಷ್ಣ ಭಟ್ರ ಪ್ರಮುಖವಾದಂಥ ಕಥೆಗಳು. ವಾಣಿ ಅನ್ನುವಂಥ ಹೆಸರಿನಿಂದ ಪ್ರಸಿದ್ಧರಾದಂಥ ಬಿ ಎನ್ ಸುಬ್ಬಮ್ಮನವರು ಹದಿಹರೆಯದಲ್ಲಿಯೇ ಕಥೆಗಳನ್ನು ಬರೆಯೋದಕ್ಕೆ ಆರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅವಧಿಯಲ್ಲಿ ಇವರು ಕಸ್ತೂರಿ, ಅರ್ಪಣೆ, ನಾಣಿಯ ಮದುವೆ, ಅಪರೂಪದ ಅತಿಥಿ, ಬಾಬು ಬರ್ತಾನೆ, ಹ್ಯಾಪಿ ಬರ್ತ್ಡೇ, ತಾರಮಯ್ಯ ಅನ್ನುವಂಥ ಕಥಾ ಸಂಕಲನಗಳನ್ನು ಹೊರತಂದಿದ್ದಾರೆ. ಇವರ ಕಥೆಗಳಲ್ಲಿ ಸ್ತ್ರೀಪರವಾದಂಥ ಕಾಳಜಿಗಳು ವ್ಯಕ್ತವಾಗುತ್ತೆ. ಕೋ ಚನ್ನಬಸಪ್ಪ ಇವರ ಗಡಿಪಾರು, ನಮ್ಮೂರ ದೀಪ, ಆ ಮುಖ ಈ ಮುಖ, ಗಾಯಕ ನಿಲ್ಲದ ಸಂಗೀತ, ಉಂಡವನೇ ಜಾಣ ಇವು ಕೋ ಚನ್ನಬಸಪ್ಪ ಅವರ ಕಥಾ ಸಂಕಲನಗಳು. ಮುಕ್ಕಣ್ಣನ ಮುಕ್ತಿ, ದಾಸರಯ್ಯನ ಪಟ್ಟಿ ಇವು ಕೋ ಚನ್ನಬಸಪ್ಪ ಅವರ ಪ್ರಮುಖವಾದಂಥ ಕಥೆಗಳು. ದನಕರುಗಳ ವರ್ಣನೆಯೊಂದಿಗೆ ಗ್ರಾಮೀಣ ಬದುಕಿನ ವಾಸ್ತವತೆಯನ್ನು ಮುಕ್ಕಣ್ಣನ ಮುಕ್ತಿ ಕತೆ ಕಟ್ಟಿಕೊಡ್ತಾ ಹೋಗುತ್ತೆ. ಸ್ನೇಹಿತರೆ, ಇಲ್ಲಿಯವರೆಗೆ ಪ್ರಗತಿಶೀಲ ಸಾಹಿತ್ಯ ಚಳುವಳಿಯ ಪ್ರಮುಖ ಸಣ್ಣ ಕಥೆಗಾರರು ಅವರ ಕಥಾ ಸಂಕಲನ ಕುರಿತಾಗಿ ನೋಡ್ತಾ ಹೋದ್ವಿ. ಪರೀಕ್ಷೆಗಳಲ್ಲಿ ಈ ಅಧ್ಯಾಯದಲ್ಲಿ ಭಾಳಷ್ಟು ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಆದಷ್ಟು ಮತ್ತೆ ಹೋದ ಸಾರಿ ಹೋದ ಸರಣಿಯ ಸಂಚಿಕೆಯಲ್ಲಿ ಹೇಳಿದಾಗೆ ಮೂಲ ಲೇಖಕರ ಕಥಾ ಸಂಕಲನಗಳನ್ನು ನಮಗೆ ಸಿಕ್ ಬಿಡುವಿನ ಸಮಯದಲ್ಲಿ ಅವುಗಳನ್ನು ಓದೋದ್ರ ಮೂಲಕ ಆ ಕಥೆಯ ಪಾತ್ರಗಳು, ಆ ಕಥೆಯ ಆಶಯ, ಹಾಗೆ ಆ ಕಥೆಯ ಲೇಖಕರ ಪರಿಚಯವು ಕೂಡ ನಮ್ಮ ಸ್ಮರಣದಲ್ಲಿ ಉಳ್ಕೊಳ್ಳುತ್ತೆ. ಹಾಗೆ ಆದಷ್ಟು ಆ ಲೇಖಕರ ಕಥೆಗಳನ್ನು ಓದುವ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.